ನಮಸ್ಕಾರ ವೀಕ್ಷಕರೇ, Pro kabaddi season ಹನ್ನೆರಡಕ್ಕಾಗಿ ಹೊಸ ಹೆಡ್ ಕೋಚ್ ಅನ್ನು ನೇಮಿಸಿದ Bengaluru Bulls, ಮತ್ತೆ ತಂಡಕ್ಕೆ ಮರಳಿದರು ಕನ್ನಡಿಗ BC Ramesh. ಹೌದು ವೀಕ್ಷಕರೇ, Pro kabaddi season ಆರರಲ್ಲಿ ನಮ್ಮ Bengaluru Bulls ತಂಡ Pro kabaddi ಚಾಂಪಿಯನ್ಸ್ ಆಗಿತ್ತು. ಆ ವರ್ಷ ನಮ್ಮ Bengaluru Bulls ತಂಡದ ಹೆಡ್ ಕೋಚ್ ಆಗಿ ರಣಧೀರ್ ಸಿಂಗ್ ಶೆರಾವತ್ ಅವರು ಸೇವೆಯನ್ನು ಸಲ್ಲಿಸಿದ್ದರು ಮತ್ತು ಅಸಿಸ್ಟೆಂಟ್ ಕೋಚ್ ಆಗಿ BC Ramesh ರವರು ಸೇವೆಯನ್ನು ಸಲ್ಲಿಸಿದ್ದರು ಅಂತಾನೆ ಹೇಳಬಹುದು. ಇದೀಗ ಮತ್ತೆ ಆರು ವರ್ಷಗಳ ನಂತರ BC Ramesh ರವರು ಮತ್ತೆ Bengaluru Bulls ತಂಡವನ್ನು ಸೇರಿಕೊಂಡಿದ್ದಾರೆ. ಹೌದು ವೀಕ್ಷಕರೇ, Pro kabaddi season ಹನ್ನೊಂದರಲ್ಲಿ Bengaluru Bulls ತಂಡದ ಕೆಟ್ಟ ಪ್ರದರ್ಶನವನ್ನು ಗಮನದಲ್ಲಿಟ್ಟುಕೊಂಡ Bengaluru Bulls ತಂಡದ ಫ್ರಾಂಚೈಸಿಯು ರಣಧೀರ್ ಸಿಂಗ್ ಶೆರಾವತ್ ಅವರನ್ನು ಹೆಡ್ ಕೋಚ್ ವೃತ್ತಿಯಿಂದ ಹೊರತೆಗೆದಿದೆ. ಈ ಸಂದರ್ಭದಲ್ಲಿ ಮತ್ತೊಬ್ಬ ಹೆಡ್ ಕೋಚ್ಗಾಗಿ ಮಣೆ ಹಾಕುತ್ತಿದ್ದ Bengaluru Bulls ತಂಡಕ್ಕೆ ಇದೀಗ ತಾನೇ ಪುಣೇರಿ ಪಲ್ಟನ್ಸ್ ತಂಡದ ಹೆಡ್ ಕೋಚ್ ವೃತ್ತಿಯಿಂದ ತಾವಾಗೆ ತಾವೇ ಹೊರಬಂದಿದ್ದ BC Ramesh ರವರು ಬುಲ್ಸ್ ತಂಡದ ಹೆಡ್ ಕೋಚ್ ಆಗಿ ಆಯ್ಕೆಯಾಗಿದ್ದಾರೆ ಅಂತಾನೆ ಹೇಳಬಹುದು. ಇದುವರೆಗೂ BC Ramesh ರವರು ಕಾಲಿಟ್ಟ ಕಡೆಯೆಲ್ಲ ಹೆಚ್ಚಾನು ಹೆಚ್ಚು ತಂಡಗಳನ್ನು ಪ್ಲೇ ಆಫ್ ಹಂತದಿಂದ ಚಾಂಪಿಯನ್ಸ್ ಪಟ್ಟದವರೆಗೂ ಕೂಡ ಕರೆದೊಯ್ದಿದ್ದಾರೆ ಅಂತಾನೆ ಹೇಳಬಹುದು. ಇದೀಗ Pro kabaddi season ಹನ್ನೆರಡಕ್ಕಾಗಿ Bengaluru Bulls ತಂಡದ ಹೆಡ್ ಕೋಚ್ ಆಗಿ ಆಯ್ಕೆಯಾದ ನಂತರ BC Ramesh ರವರು ಸಾಮಾಜಿಕ ಜಾಲತಾಣಗಳಲ್ಲಿ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದಾರೆ. ಪ್ರೋ ಕಬಡ್ಡಿಯಲ್ಲಿ Bengaluru Bulls ತಂಡಕ್ಕೆ ಇರುವಷ್ಟು ಫ್ಯಾನ್ಸ್ ಬೇರೆ ಯಾವ ತಂಡಕ್ಕೂ ಇಲ್ಲ. Pro kabaddi season ಆರರಲ್ಲಿ ನಾನು Bengaluru Bulls ತಂಡದ ಅಸಿಸ್ಟೆಂಟ್ ಕೋಚ್ ಆಗಿ ಆಯ್ಕೆಯಾಗಿದ್ದೆ. ಅದೇ ವರ್ಷ Bengaluru Bulls ತಂಡ ಚಾಂಪಿಯನ್ಸ್ ಆಗಿತ್ತು ಎನ್ನುವುದು ನನಗೆ ಹೆಮ್ಮೆ ತರುವ ವಿಷಯವಾಗಿದೆ. ಇದೀಗ ಮತ್ತೆ Bengaluru Bulls ತಂಡಕ್ಕೆ ಹೆಡ್ ಕೋಚ್ ಆಗಿ ಕಾರ್ಯನಿರ್ವಹಿಸುವ ಅವಕಾಶ ಸಿಕ್ಕಿದೆ. ಈ ಅವಕಾಶದಿಂದ ನಾನು ತುಂಬ ಖುಷಿ ಪಟ್ಟಿದ್ದೇನೆ ಎಂದು BC Ramesh ರವರು ಸಾಮಾಜಿಕ ಜಾಲತಾಣಗಳಲ್ಲಿ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದಾರೆ. BC Ramesh ರವರು Bengaluru Bulls ತಂಡದ ಹೆಡ್ ಕೋಚ್ ಆಗಿ ಆಯ್ಕೆಯಾಗಿರುವುದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನು ಮತ್ತು ನಿಮಗೆ ಎಷ್ಟು ಅಭಿಮಾನವಿದೆ ಎಂದು ಕಮೆಂಟ್ ಮೂಲಕ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ಕಾರ.